ಚಿಕ್ಕವನಿದ್ದಾಗಿಂದನೂ ನನಗೆ ಸೈಕ್ಲಿಂಗ್ ಅಂದರೆ ತುಂಬ ಇಷ್ಟ. ನಂದು ಸ್ಟಡೀಸ್ ಮುಗ್ದಾದ್ಮೇಲೆ ಫ್ರೀ ಟೈಮಲ್ಲಿ ಸೈಕ್ಲಿಂಗ್ ಮಾಡೋಣ ಅಂತ ಒಂದು ಹೊಸ ಸೈಕಲ್ ತಗೊಳ್ಳೋಣ ಅಂತ ಹುಡುಕ್ತಾ ಇದ್ದೆ. ನಂದು ಇದ್ದಿದ್ದು ಕಮ್ಮಿ ರೇಟಿಗೆ ಒಂದು ಒಳ್ಳೆ ಸೈಕಲ್ ಸಿಗಬೇಕಂತ.
ಆಹಾ.
ಊರಲ್ಲಿ ಅಂಗಡಿಗಳನ್ನೆಲ್ಲ ಸುತ್ತಾಡಿದೆ, ಮತ್ತು ಆನ್ಲೈನಲ್ಲಿ ಹುಡುಕ್ತಾ ಇದ್ದೆ. ಕೊನೆಗೂ ನನಗೆ Flipkart ಲ್ಲಿ ಕಮ್ಮಿ ರೇಟಿಗೆ ಒಂದು ಒಳ್ಳೆ ಸೈಕಲ್ ಸಿಕ್ತು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಸೈಕಲ್ಲೇ ಅರ್ಬನ್ ಟೆರೈನ್ ಕಂಪ್ನಿದು. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚನ್ನೇಶ್. Welcome ನನ್ನ ಯೂಟ್ಯೂಬ್ ಚಾನಲ್ ಹಾಬಿ ಟ್ರಯಲ್ಸ್ಗೆ. ಇವತ್ತು ನಾನು ಸೂಪರ್ ಎಕ್ಸೈಟೆಡ್. ಯಾಕೆ ಅಂತ ಅಂದರೆ ನಾನು ಸೈಕಲ್ನ ರಿವ್ಯೂ ಮಾಡ್ತಾ ಇದ್ದೀನಿ. ನಾನು ಈ ಸೈಕಲ್ ಯೂಸ್ ಮಾಡ್ತಾ ಟೂ ಇಯರ್ಸ್ ಆಯಿತು. ಒಳ್ಳೆ ಕಮ್ಮಿ ಪ್ರೈಸಲ್ಲಿ ಬೆಸ್ಟ್ ಸೈಕಲ್ ಇದು. ಯಾಕೆ ಬೆಸ್ಟ್ ಸೈಕಲ್ಲು, ಏನೆಲ್ಲ ಫೀಚರ್ಸ್ ಇದೆ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಇವತ್ತು. ಅದ್ರ ಜೊತೆ ಸೈಕಲ್ ಲಿಂಕ್ ಕೂಡ ಸಿಗತ್ತೆ, ಓಕೆನಾ? ನೀವೇನಾದರೂ ಹೊಸಬ್ರಾಗಿದ್ರೆ ನನ್ನ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ ಬರೋದಕ್ಕಿದೆ.
ಇದು ಅರ್ಬನ್ ಟೆರೈನ್ ನ U T S twenty seven point five T mountain cycle. Mountain cycle ನೀವೇನಾದರೂ ತಗೊಂಡ್ರಿ ಅಂತ ಅಂದರೆ ಸಿಟಿ ರೈಡು ಮಾಡ್ಬೋದು, ಅದ್ರ ಜೊತೆಗೆ ನೀವು ಆಫ್ ರೋಡ್ ಕೂಡ ಮಾಡ್ಬೋದು. ಡಿಫ್ರೆಂಟ್ ಟೈಪ್ ಆಫ್ ಸೈಕಲ್ ಇದೆ. ಮೌಂಟೇನ್ ಸೈಕಲ್ಲು, ಸಿಟಿ ಸೈಕಲ್ಲು, ಈ ಥರ ಡಿಫ್ರೆಂಟ್ ಸೈಕಲ್ ಕೂಡ ಇದೆ. ಆ, ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಯಾವ ಟೈಪ್ ಸೈಕಲ್ ತಗೋಬೇಕು ಮತ್ತೆ ಯಾವ ಹೈಟಿಗೆ ತಕ್ಕಂತೆ ಯಾವ ಸೈಜಿನ ಸೈಕಲ್ ತಗೋಬೇಕು ಅಂತ. ಸೊ ಈ ಸೈಕಲ್ದು ಸೈಜ್ ಬಂದ್ಬಿಟ್ಟು twenty seven point five T ಅಂತ ಹೇಳಿ. ಯಾರ್ದೆಲ್ಲ height five point five above ಇದ್ದೀರಾ, ಸಿಕ್ಸ್ ವರ್ಗೆ ಇದ್ದೀರಾ, ಸೊ ಅವ್ರಿಗೆ ಇದು ಬೆಸ್ಟ್ ಸೈಕಲ್. ಕಂಫರ್ಟ್ ಕೂಡ ಇರುತ್ತೆ. ಮತ್ತೆ ಇನ್ನೊಂದು ಫ್ಯೂಚರ್ಸ್ ಏನಂತ ಅಂದ್ರೆ ಸೈಕಲ್ಲು ಆರಾಮಾಗೆ ನೂರು ಕೆ ಜಿ ವೇಟ್ ಕೂಡ ತಾಳುತ್ತೆ. ನೂರು ಕೆ ಜಿ ಇರೋ ಪರ್ಸನ್ ಕೂಡ ಆರಾಮಾಗೆ ಈ ಸೈಕಲ್ನ ನೀವು ಯೂಸ್ ಮಾಡ್ಬೋದು. ಇದು ಮುಂಚೆ ಹೇಳ್ದಂಗೆ ಇದು ಫ್ರೇಮ್ ಬಂದ್ಬಿಟ್ಟು ಸೆವೆಂಟೀನ್ ಪಾಯಿಂಟ್ ಫೈವ್ ಇಂಚ್ ಸ್ಟೀಲಿನ ಫ್ರೇಮ್ ಬರುತ್ತೆ. ಯಾವುದೇ ರೀತಿ ರಸ್ಟ್ ಆಗಿಲ್ಲ. ಸೊ ನಾನು ಕೂಡ ಯೂಸ್ ಮಾಡ್ತಾ ಈಗ ಟೂ ಇಯರ್ಸ್ ಆಯಿತು, ಎಲ್ಲೂ ಕೂಡ ರಸ್ಟ್ ಕಂಡಿಲ್ಲ. ಮಳೆಯಲ್ಲಿ, ನೀರಲ್ಲಿ, ಸೊ ಎಲ್ಲ ಕಡೆ ನೆಂದಿದೆ ಅಂದ್ರೂ ಕೂಡ ನಿಮಗೆ ರಸ್ಟ್ ಬರಲ್ಲ. ಯಾಕೆ ಅಂತಂದ್ರೆ ಸ್ಟೀಲ್ ಫ್ರೇಮ್ನ ಯೂಸ್ ಮಾಡಿದ್ದಾರೆ. ಮತ್ತೆ ಹ್ಯಾಂಡಲ್ ಬಾರ್ಸಿಗೆ ಬಂದ್ರೆ, ಸೊ ಇದು ಕೂಡ ಸ್ಟೀಲ್ದು handle bars, wide handle bars ಇದೆ. ಸೊ ಕೈ ನೋವು ಬರೋದಾಗ್ಲಿ ಆ ಥರ ಯಾವುದೂ ಆಗಲ್ಲ. ಮತ್ತೆ ಸೀಟ್ ಸೀಟ್ ಕೂಡ ಅಡ್ಜಸ್ಟಬಲ್ ಸೀಟ್ ಬರುತ್ತೆ. ನೀವು ಆರಾಮಾಗಿ ಯಾವುದೇ ಟೂಲ್ ಇಲ್ಲದೆ ನೀವು ಆರಾಮಾಗಿ ಸೀಟ್ನ ನಿಮ್ಮ ಹೈಟಿಗೆ ತಕ್ಕಂತೆ ನೀವು ಸೀಟ್ನ ಅಡ್ಜಸ್ಟ್ ಮಾಡ್ಕೊಬೋದು.
ಮತ್ತು ವೀಲ್, ಸೈಕಲ್ದು ವೀಲ್ ಬಂದ್ಬಿಟ್ಟು twenty seven point five inch. ಮೇನಾಗೆ ಸೈಕಲ್ದು height ಮತ್ತು ಅದ್ರದ್ದು ಎಲ್ಲ ಡಿಫರ್ ಆಗೋದು ವೀಲ್ನ ಸೈಜ್ ಮೇಲೆ. ಇದು ಅಲಾಯ್ ರಿಮ್ ಬರುತ್ತೆ, ಡ್ಯುಯಲ್ ಅಲಾಯ್ ರಿಮ್ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ. ಇದ್ರಲ್ಲಿ ಮೇನ್ ಎರಡು ಫೀಚರ್ ಅಂದ್ರೆ ಇಷ್ಟು ಕಮ್ಮಿ ದುಡ್ಡಿಗೆ ಇಷ್ಟು ಫೀಚರ್ಸ್ ನೀವು ಯಾವ ಸೈಕಲಲ್ಲೂ ಕೂಡ ಬರಲ್ಲ. ಅದೇನಂತ ಅಂದ್ರೆ ನಿಮಗೆ ಫ್ರಂಟ್ ಸಸ್ಪೆನ್ಷನ್ ಬರುತ್ತೆ. ಫ್ರಂಟ್ ಸಸ್ಪೆನ್ಷನ್ ಕೊಟ್ಟಿರೋದ್ರಿಂದ ನೀವು ಆರಾಮಾಗಿ ಸಿಟಿ ರೈಡ್ಸ್ ಅಲ್ಲಿ ಮತ್ತೆ ನೀವು ಕಲ್ಲು ಮಣ್ಣಿನ ರೋಡಲ್ಲಿ ಕೂಡ ನೀವು ಹೊಡೆದಾಗ ಸಖತ್ತಾಗಿ ನಿಮಗೆ ಫೀಲ್ ಕೊಡುತ್ತೆ ಫ್ರಂಟ್ ಸಸ್ಪೆನ್ಷನ್ ಕೊಟ್ಟಿರೋದ್ರಿಂದ. ಸೊ ಅದ್ರ ಜೊತೆಗೆ ನಿಮಗೆ ಡ್ಯುಯಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಇಷ್ಟು ಕಮ್ಮಿ ದುಡ್ಡಲ್ಲಿ ನಿಮಗೆ ಡ್ಯುಯಲ್ ಡಿಸ್ಕ್ ಬ್ರೇಕ್ ಯಾವ ಸೈಕಲ್ ಬ್ರ್ಯಾಂಡಲ್ಲೂ ಕೂಡ ಇಲ್ಲ. ಸೊ ಫ್ರಂಟ್ ಡಿಸ್ಕ್ ಬ್ರೇಕ್ ಬರುತ್ತೆ, ಮತ್ತೆ ಬ್ಯಾಕ್ ಕೂಡ ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ. ಈ ಎರಡು ಕಡೆ ಡಿಸ್ಕ್ ಬ್ರೇಕ್ ಕೊಟ್ಟಿರೋದ್ರಿಂದ ಸಿಟಿಯಲ್ಲೂ ಕೂಡ ಬ್ರೇಕಿಂಗ್ ಸಿಸ್ಟಮ್ ಭಾರಿ ಚೆನ್ನಾಗಿ ಹಿಡಿಯುತ್ತೆ. ಮತ್ತೆ ನೀವು ಮಣ್ಣಿನ ರೋಡಲ್ಲೆಲ್ಲ ಓಡಿಸುವಾಗ್ಲೂ ಕೂಡ ಸೊ ಬ್ರೇಕಿಂಗ್ ಸಖತ್ತಾಗಿದೆ. ಮೇನ್ ಅಡ್ವಾಂಟೇಜ್ ಅಂತ ಅಂದ್ರೆ ಡಿಸ್ಕ್ ಬ್ರೇಕ್ ಕೊಟ್ಟಿರೋದ್ರಿಂದ ಮೇನ್ ಅಡ್ವಾಂಟೇಜ್ ಈ ಮೌಂಟೇನ್ ಬೈಕ್ಸ್ ಅಲ್ಲಿ. ಸೊ ನಾನು ಯೂಸ್ ಮಾಡ್ತಿರೋದು ಸಿಂಗಲ್ ಸ್ಪೀಡು, ಯಾವುದೇ ಗೇರ್ ಸಿಸ್ಟಮ್ ಇಲ್ಲ, ಇದು ಸಿಂಗಲ್ ಸಿಂಗಲ್ ಸ್ಪೀಡ್ ಬರುತ್ತೆ. ಯಾಕೆ ಅಂತಂದ್ರೆ ಈಗ ಸೈಕ್ಲಿಂಗು ನನ್ನ ಹಾಬಿ ಕೂಡ, ಸೊ ಅದ್ರ ಜೊತೆಗೆ ವರ್ಕೌಟ್ ಕೂಡ ಆಗಬೇಕು ಅನ್ನೋ ಒಂದು ಕಾರಣದಿಂದ ನಾನು ಸಿಂಗಲ್ ಸ್ಪೀಡ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಗೇರ್ ಹಾಕ್ಸೋ ಪ್ಲಾನ್ ಇದೆ. ಗೇರ್ ಹಾಕ್ಸೋದಿದ್ದಾಗ ಅದನ್ನು ಕೂಡ ನಿಮಗೆ ಕಂಪ್ಲೀಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಕಮ್ಮಿ ಪ್ರೈಸಲ್ಲಿ ಇಷ್ಟೆಲ್ಲ ಫೀಚರ್ಸ್ ಇರೋ ಸೈಕಲ್. ಸೊ ಯಾರೆಲ್ಲ ಈಗ ಹೊಸೊಬ್ರು ನೀವು ಸೈಕಲ್ ತಗೋಬೇಕು ಅಂತ ಇದ್ದೀರಾ, ಸೈಕಲ್ ವರ್ಕೌಟ್ ಮಾಡೋಕ್ಕೆ ಅಂದರೆ ವರ್ಕೌಟ್ ಆಗ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ ಅಂತ ಯಾರೆಲ್ಲ ನೀವು ಯೋಚನೆ ಮಾಡ್ತಿದ್ದೀರಾ, ಈ ಸೈಕಲ್ಲು ಬೆಸ್ಟ್.
ಇಷ್ಟೆಲ್ಲ ಕೇಳಿದ್ಮೇಲೆ ನಿಮಗೂ ಅನಿಸ್ತಿದೆ ಅಲ್ವಾ ಸೈಕಲ್ ಚೆನ್ನಾಗಿದೆ ಅಂತ. ಇದರದ್ದು ಬೆಲೆ ಬಂದ್ಬಿಟ್ಟು ಕೇವಲ ಆರು ಸಾವಿರದ ಐನೂರು ರೂಪಾಯಿ ಮಾತ್ರ. ನಿಮಗೆ ಇದು Flipkart ಲ್ಲಿ ಸಿಗುತ್ತೆ. ಈ ಸೈಕಲ್ ಜೊತೆ ನಿಮಗೆ ಮಡ್ಗಾರ್ಡ್ಸು ಮತ್ತು ರಿಫ್ಲೆಕ್ಟರ್ಸು ಫ್ರೀಯಾಗಿ ಬರುತ್ತೆ. ನಿಮ್ಗೆ ಸೈಕಲ್ಲಿ ಏನಾದ್ರು ತೊಗೊಬೇಕು ಅನ್ಸಿದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ.